ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
DAVANAGERE ಜಿಲ್ಲಾ ಹಾಗೂ ಕರ್ನಾಟಕ ರಾಜ್ಯ ಮಂಗಳಮುಖಿಯರ ಸಂಘದ ಪದಾಧಿಕಾರಿಗಳು ಇಂದು ದಾವಣಗೆರೆಯ ಬಸವನಗರ ಪೊಲೀಸ್ ಠಾಣೆಯಲ್ಲಿ ತಮ್ಮ ಕುಂದು ಕೊರತೆಗಳ ಬಗ್ಗೆ ಚರ್ಚಿಸಿದರು.
DAVANAGERE ಜಿಲ್ಲಾ ಹಾಗೂ ಕರ್ನಾಟಕ ರಾಜ್ಯ ಮಂಗಳಮುಖಿಯರ ಸಂಘದ ಪದಾಧಿಕಾರಿಗಳು ಇಂದು ದಾವಣಗೆರೆಯ ಬಸವನಗರ ಪೊಲೀಸ್ ಠಾಣೆಯಲ್ಲಿ ತಮ್ಮ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿದರು.
ಖಂಡಿತ ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ಆಗುತ್ತೆ. ನಾನು ನಿಮ್ಮಗಳ ಮುಂದೆ ಹೇಳ್ತಾ ಇದ್ದೀನಿ. ಭೇಟಿ ಆದಿವಿ, ಮತ್ತೆ ಹೋಮ್ ಮಿನಿಸ್ಟರ್ ಅವ್ರಿಗೂ ಭೇಟಿ ಆದಿವಿ, ಪ್ರಿಯಾಂಕರ್ಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೂ ಮೀಟ್ ಆಗಿ ದಯವಿಟ್ಟು ಸರ್ಕಾರ ಫಸ್ಟ್ ನಮ್ಗಳಿಗೆ ಮನೆ ಕೊಡಿ. ವಾತಾವರಣ ಸರಿ ಆಗ್ಬೇಕು. ಆ ವಾತಾವರಣನೇ ಸರಿ ಇಲ್ಲ ಅಂದ್ರೆ ಕೆಲಸ ಮಾಡುವ ಜಾಗದಲ್ಲಿ.
ಇರ್ಲಿ. ಈ ಸಮುದಾಯ ಲಿಂಗತ್ವ ಅಲ್ಪಸಂಖ್ಯಾತ ಯಾಕೆ ಈ ಸಮುದಾಯ ಹೀಗೆ ಅಂತ ಹೇಳಿ, ಯಾಕೆ ಈ ಸಮುದಾಯ ಭಿಕ್ಷೆ ಬೇಡ್ತಾ ಇದೆ, ಕಾನೂನಕ್ಕಾಗ್ಲಿ ನ್ಯಾಯಾಂಗಕ್ಕಾಗ್ಲಿ ಗೊತ್ತಿಲ್ಲ. ಅದಕ್ಕೆ ನಾವು ಜಿಲ್ಲಾಡಳಿತ ಒಳಗೊಂಡಂತೆ ಜಿಲ್ಲಾಧಿಕಾರಿ ಪರಿಗಣಿಸಬೇಕು. ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ಜನರ ನಂಬಿಕೆಗೆ ವಿರುದ್ಧವಾಗಿ ಹೋಗಬಾರ್ದು, ಜನರ ಭಾವನೆಗಳಿಗೆ ಧಕ್ಕೆಯನ್ನ ತರಬಾರ್ದು ಅಂತ. ಜನರ ಭಾವನೆ, ಜನರ ನಂಬಿಕೆ, ಈಗ ಆ ನಂಬಿಕೆ ಮತ್ತೆ ಭಾವನೆಗೆ ಈಗ ಕಾನೂನುಗಳು ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ನಾವು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿರೋ ಕಾರಣ ಆ ಎರಡು ಕೆಲಸಗಳಲ್ಲಿ ಇವತ್ತು ನಾವು ತೊಡ್ಕೊಂಡಿದ್ದೀವಿ. ನಾವು ಏನ್ ಇಷ್ಟಪಟ್ಟ ಕೆಲಸ ಮಾಡ್ತಾ ಇಲ್ಲ. ಹಗಲೊತ್ತು 2 ಗಂಟೆ ಹಗಲೊತ್ತು ಬೈಪಾಸ್ ಅಲ್ಲಿ ನಿಲ್ಲಕ್ ಜನ ಹೆದರ್ತಾರೆ ಭದ್ರತೆ ವಿಚಾರದಲ್ಲಿ. ನಾವು ರಾತ್ರಿ 2 ಗಂಟೆಗೆ ನಿಂತ್ಕೊಂಡು ಬೈಪಾಸ್ ಅಲ್ಲಿ ಆ ಕೆಲಸ ಮಾಡ್ತೇವೆ ಅಂದ್ರೆ ಅಲ್ಲಿ ಎಷ್ಟು ಗುಂಡಾಗಳ ಹರಾಸ್ಮೆಂಟ್ ಆಗುತ್ತೆ, ಕಸ್ಟಮರ್ಸ್ ಹರಾಸ್ಮೆಂಟ್ ಆಗುತ್ತೆ, ಇನ್ಕ್ಲೂಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹರಾಸ್ಮೆಂಟ್ ಆಗುತ್ತೆ, ಪಬ್ಲಿಕ್ ಹರಾಸ್ಮೆಂಟ್ ಆಗುತ್ತೆ. ಯಾರೋ ಕಲ್ ತಗೊಂಡು ಹೋಗಿತಾರೆ, ಯಾರೋ ಮೈ ಮೇಲೆ ಲಾರಿ ಹತ್ತಿಸ್ಕೊಂಡು ಹೋಗಕ್ ಬರ್ತಾರೆ, ಒಬ್ನಂತಂದು ಹೇಳಿ 4-5 ಜನ ಗ್ರೂಪ್ ಸೆಕ್ಸಿಗೆ ಬರ್ತಾರೆ, ಎಷ್ಟೋ ಜನ ದುಡ್ಡು ಕೊಡಲ್ಲ, ಎಷ್ಟೋ ಜನ ಕಾಂಡಮ್ ಯೂಸ್ ಮಾಡಲ್ಲ. ಈ ಎಲ್ಲ ಹಿಂಸೆಗಳನ್ನ ಒಳಗೊಂಡಂತೆ ಕೇವಲ 200 ರೂಪಾಯಿಗೆ ಇಷ್ಟು ಒಳ್ಳೆ ದೇಹನ ನಾವ್ ಯಾರೋ ಗೊತ್ತಿಲ್ದಿರೋ ವ್ಯಕ್ತಿ ಕೊಡ್ತೀವಿ. ಆ ಹಿಂಸೆನ ಇವತ್ತು ಸರ್ಕಾರ ಪರಿಗಣಿಸ್ತಾ ಇಲ್ಲ. ಆ ಹಿಂಸೆನ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಜಯಮಾಲ ಅವರು ಪರಿಗಣಿಸ್ತಾ ಇಲ್ಲ. ಯಾಕಂದ್ರೆ ಅವರು ಸೆಕ್ಸ್ ವರ್ಕರ್ಸ್ ಅಸೆಸ್ಮೆಂಟ್ ಅಲ್ಲಿ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದವರು. ಇವತ್ತು ಕೂಡ ದಾವಣಗೆರೆಯಲ್ಲಿ ಇಷ್ಟು ಜನ ಟ್ರಾನ್ಸ್ಜೆಂಡರ್ಸ್ ಇದ್ದಾರೆ. ಒಬ್ಬರಿಗೆ ಮೂಲಭೂತ ಹಕ್ಕುಗಳು ಎಷ್ಟರ ಮಟ್ಟಿಗೆ ಸರಿಯಾಗಿ ಸಿಕ್ಕಿದೆ? ಮೂಲಭೂತ ಹಕ್ಕುಗಳು ಸೌಲಭ್ಯಗಳಂತ ಬಂದಾಗ ಲಿಂಗ ತಾರತಮ್ಯ, ದೈಹಿಕತೆ, ನ್ಯೂನತೆ ಮೇಲೆ ಯಾರನ್ನು ಕೂಡ ಸ್ಟಿಗ್ಮಾ, ಡಿಸ್ಕ್ರಿಮಿನೇಷನ್, ವೈಲೆನ್ಸ್, ಹರಾಸ್ಮೆಂಟ್ ಮಾಡೋ ಹಾಗಿಲ್ಲ. ಅದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಹಾಗಾದ್ರೆ ಈ ಸಮುದಾಯವನ್ನ ಇಷ್ಟು ನಿಸ್ಪೃಶ್ಯವಾಗಿ ನೋಡ್ತಾ ಇದ್ದಾರಲ್ಲ, ಹಾಗಾದ್ರೆ ಬದಲಾವಣೆ ಆಗ್ಬೇಕಾಗಿರೋರು ಸಮಾಜನ ಅಥವಾ ನಾವಾ? ನಾವು ಸಮಾಜದ ಭಾಗವಾಗಿ ಕೆಲಸ ಮಾಡ್ತಿದ್ದೀವಿ, ಇನ್ಕ್ಲೂಡಿಂಗ್ ದಲಿತ ಚಳುವಳಿಗಳ ಜೊತೆಗಿದ್ದೀವಿ, ರೈತ ಚಳುವಳಿಗಳ ಜೊತೆಗಿದ್ದೀವಿ, ಮಹಿಳಾ ಚಳುವಳಿಗಳ ಜೊತೆಗಿದ್ದೀವಿ, ಕೂಲಿ ಕಾರ್ಮಿಕರ ಚಳುವಳಿಗಳ ಜೊತೆಗಿದ್ದೀವಿ. ನಾವು ಒಂದು ಅಂಗವಾಗಿ ಕೆಲಸ ಮಾಡ್ತಿದ್ದೀವಿ, ಒಂದೇ ನಾಣ್ಯದ ಎರಡು ಮುಖಗಳಂತೆ ಅಂತ ಹೇಳಿ. ಆದ್ರೆ ಈ ಸಮಾಜ ಇವತ್ತು ನಮ್ಮನ್ನ ಅಲ್ಲೇ ಇಟ್ಟು ಇವ್ರು ಹೀಗೆ ಇವ್ರು ಹೀಗೆ ಅಂತಂದು ಹೇಳಿ ನೋಡ್ತಾ ಇದೆ. ಒಂದು ಸಮಾಜದ ಈ ಪುರುಷ ಪ್ರಧಾನ ವ್ಯವಸ್ಥೆ ಅಥವಾ ಮನು ಸಂಸ್ಕೃತಿ ಭಾರತ ದೇಶದಲ್ಲಿ ಈ ಅಸ್ಪೃಶ್ಯತೆಯಿಂದ ಕೂಡಿರುವ ಈ ಸಮುದಾಯವನ್ನ ಬದಲಾವಣೆ ಮಾಡೋದು ತುಂಬಾ ಕಷ್ಟ.
ಈ ವೇಳೆ ಕರ್ನಾಟಕ ರಾಜ್ಯ ಮಂಗಳಮುಖಿಯರ ಸಂಘದ ಪ್ರಧಾನ ಕಾರ್ಯದರ್ಶಿ ಅಕ್ಷತಾ ಕೆಸಿ ಮಾತನಾಡಿ, ಸಂವಿಧಾನದ ಪ್ರಕಾರ ಜನರ ಭಾವನೆಗಳಿಗೆ ವಿರುದ್ಧವಾಗಿ ಹಾಗೂ ಜನರ ನಂಬಿಕೆಗಳಿಗೆ ಧಕ್ಕೆ ತರಬಾರದು. ಆದರೆ ಈಗಿನ ಪ್ರಸ್ತುತ ಸಮಾಜದಲ್ಲಿ ಮಂಗಳಮುಖಿಯರನ್ನ ಕಾರ್ಯಕ್ರಮಗಳಿಗೆ ಕರೆದರೆ ಒಳ್ಳೆಯದಾಗುತ್ತದೆ ಎನ್ನುವುದು ಜನರ ನಂಬಿಕೆ. ಆ ನಂಬಿಕೆ ಮತ್ತು ಭಾವನೆಗಳಿಗೆ ಇಂದಿನ ದಿನಮಾನಗಳಲ್ಲಿ ಕಾನೂನು ವಿರುದ್ಧವಾಗಿದೆ. ಇಂದು ನಾವು ಮಾಡುವ ಒಂದು ವೃತ್ತಿಯನ್ನು ದೊಡ್ಡ ಅಪರಾಧದಂತೆ ಈಗಿನ ಪ್ರಸ್ತುತ ಸಮಾಜ ಹಾಗೂ ಕಾನೂನು ನೋಡುತ್ತಿದೆ. ನಾವು ನಮಗೆ ಸಿಗಬೇಕಾದ ಸರಿಯಾದ ಹಕ್ಕುಗಳು ಮತ್ತು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿರುವ ಕಾರಣ ಲೈಂಗಿಕ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದೇವೆ ಹೊರತು ಬೇರೆ ಯಾವುದೇ ಕಾರಣಕ್ಕಲ್ಲ. ನಮಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯಗಳು ಸಿಗದೇ ಇರುವ ಕಾರಣ ಆ ವೃತ್ತಿಯನ್ನು ಅವಲಂಬಿಸಿದ್ದೇವೆ. ಆ ವೃತ್ತಿಯಲ್ಲೂ ಸಹ ನಾವು ಸುಮಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ತಿಳಿಸಿದರು.
ತಿರಸ್ಕಾರ ಶೋಷಣೆಗೆ ಒಳಪಟ್ಟ ಸಮುದಾಯ ಅದು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯ, ಅರ್ಥಾತ್ ನಿಮ್ಮ ಹೆಸರಲ್ಲಿ ಹೇಳೋದಾದ್ರೆ ಮಂಗಳಮುಖಿಯರು ಅಂತಂದು ಹೇಳಿ. ಈಗ ನಮಗೆ ಎರಡೇ ಆಪ್ಷನ್ಸ್ ಇರುತ್ತೆ ಸೊಸೈಟಿನಲ್ಲಿ, ಒಂದು ಭಿಕ್ಷಾಟನೆ ಮಾಡಬೇಕು, ಇಲ್ಲಾಂದರೆ ಎರಡು ಸೆಕ್ಸ್ ವರ್ಕ್ ಮಾಡಬೇಕು. ಬಟ್ ಅವು ಎರಡು ಅಷ್ಟೊಂದು ಸುಲಭವಾದ ಕೆಲಸಗಳಲ್ಲ. ಅದರಲ್ಲಿ ನಾವು ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೇವೆ, ಎಷ್ಟು ರಿಸ್ಕ್ ಇದೆ ಅನ್ನೋದನ್ನು ಕೂಡ ಸಮಾಜ ಅರ್ಥ ಮಾಡ್ಕೋಬೇಕು. ಇನ್ನೊಂದು, ಈ ಸಮುದಾಯದ ಬಗ್ಗೆ, ಈ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ತರುವಲ್ಲಿ, ಈ ಸಮುದಾಯದ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸುವಲ್ಲಿ ಮಾಧ್ಯಮ ಮಿತ್ರರ ಪಾತ್ರ, ಜವಾಬ್ದಾರಿ ತುಂಬ ಶ್ಲಾಘನೀಯವಾದದ್ದು. ದಯವಿಟ್ಟು ಮಾಧ್ಯಮ ಮಿತ್ರರು ಏನಿದ್ದಾರೆ, ಮೀಡಿಯಾದವರು, ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಏನಿದ್ದಾರೆ, ಸ್ವಲ್ಪ ಈ ಸಮುದಾಯದ ಬಗ್ಗೆ ಪ್ರಚಾರ ಮಾಡುವಾಗ, ಈ ಸಮುದಾಯದ ಸಮಸ್ಯೆಗಳನ್ನು ತೋರಿಸುವಾಗ ದಯವಿಟ್ಟು ಈ ಸಮುದಾಯದ ಜೊತೆಗೆ ಕೂತ್ಕೊಂಡು ಚರ್ಚೆ ಮಾಡಿ, ಸಮುದಾಯದ ನಾಯಕರುಗಳ ಜೊತೆಗೆ ಸಮಾಲೋಚನೆ ಮಾಡಿ ನಂತರ ಅವರ ಸಮಸ್ಯೆಗಳನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ತೋರಿಸ್ಬೇಕಂತ ಹೇಳಿ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿನ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಏನು ಜಿಲ್ಲಾ ಪೊಲೀಸ್ ಇಲಾಖೆ ನಮ್ಮ ಟ್ರಾನ್ಸ್ಜೆಂಡರ್ಸ್ ವಿಚಾರದಲ್ಲಿ ಭಿಕ್ಷೆಯನ್ನು ಬಂದ್ ಮಾಡಬೇಕು, ಸೆಕ್ಸ್ ವರ್ಕನ್ನು ಬಂದ್ ಮಾಡಬೇಕಂತ ಹೇಳ್ತಾ ಇದ್ದಾರೆ. ನಮಗೆ ಪುನರ್ವಸತಿ ಯೋಜನೆಯಲ್ಲಿ ಮನೆಯನ್ನು ಕೊಡಲಿ, ಕೆಲಸನ ಕೊಡಲಿ, ನಾವು ಭಿಕ್ಷಾಟನೆ ಸೆಕ್ಸ್ ವರ್ಕ್ ಎರಡನ್ನ ಬಿಡಲಿಕ್ಕೆ ರೆಡಿ ಇದ್ದೇವೆ. ಪುನರ್ವಸತಿ ಯೋಜನೆಯನ್ನು ಪರಿಕಲ್ಪನೆ ಮಾಡದೆ ಮರುಕಳಿಸದೆ, ಆದರೆ ಅದನ್ನೆಲ್ಲವನ್ನು ಹೊರತುಪಡಿಸಿ ಯಾವುದೇ ಫೆಸಿಲಿಟೀಸ್ ಇಲ್ಲದೆ, ಭದ್ರತೆ ಇಲ್ಲದೆ, ಯಾವುದೇ ವಿಚಾರಗಳನ್ನು ತೆಗೆದುಕೊಳ್ಬಾರದೆ ಇಂತಹ ವ್ಯವಸ್ಥೆಯನ್ನು ಜಾರಿ ಮಾಡಿದ್ರೆ, ಇಂತಹ ಆದೇಶಗಳನ್ನು ಜಾರಿ ಮಾಡಿದ್ರೆ ಈ ಸಮುದಾಯ ಹಾಗಾದರೆ ಎಲ್ಲಿ ಹೋಗಿ ಜೀವನ ಮಾಡಬೇಕು ಮತ್ತು ಈ ಸಮುದಾಯದ ಅಸ್ತಿತ್ವವೇನು? ಇದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ದಯವಿಟ್ಟು ಸರ್ಕಾರ ಈ ಸಮುದಾಯದ ಬಗ್ಗೆ ಗಮನ ಹರಿಸಬೇಕು. ಜಿಲ್ಲಾಡಳಿತ ಈ ಸಮುದಾಯದ ಮೂಲಭೂತ ಹಕ್ಕುಗಳೇನು, ಅವಶ್ಯಕತೆಗಳೇನು, ಅವ್ರಿಗೆ ಏನು ನೀಡಿಸಿದೆ ಅದ್ರ ಬಗ್ಗೆ ಅವರು ಆ ಸಮುದಾಯದ ಜೊತೆ ಕುತ್ಕೊಂಡು ಸಭೆಯನ್ನು ನಡೆಸಿ ನಂತರ ತಮ್ಮ ನಿರ್ಧಾರವನ್ನು ತೆಗೆದುಕೊಳ್ಬೇಕಂತ ಹೇಳಿ ನಾನು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ನಮಸ್ತೆ, ನನ್ನ ಹೆಸರು ಮಲ್ಲಪ್ಪ. ನಾನು ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯಲ್ಲಿ ರಾಜ್ಯ ಸಂಯೋಜಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಮೀಟಿಂಗ್ ಏನಂದರೆ, DAVANAGERE ಅರ್ಬನ್ನಲ್ಲಿ ಯಾರ್ಯಾರು ಟ್ರಾನ್ಸ್ಜೆಂಡರ್ ಸಮುದಾಯ ಇದ್ದಾರೆ, ಅವರಿಂದ ಸ್ವಲ್ಪ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ, ಸಣ್ಣ ಪುಟ್ಟ ವ್ಯವಸ್ಥೆ ಹಾಳಾಗ್ತಾ ಇದೆ, ಬನ್ನಿ ಅಂತ ಉಮೇಶ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸಭೆ ಕರೆದ್ರು. ನಾ ಈ ಸಭೆ ಉದ್ದೇಶ ಏನಂತ ಕೇಳುವಾಗ, ಇಲ್ಲ SP ಅವರು ಕರೆದು ಮಾತನಾಡಿ ಅಂತ ಹೇಳಿದ್ದಾರೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಅರ್ಥ ಮಾಡಿಸಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದು. ನಾವು ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದು, 1 to 1 direct ನಿಮ್ಮ ಜೊತೆಗೆ ಚರ್ಚೆ ಆಗಲಿ, ನಿಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಟ್ರಾನ್ಸ್ ಬಗ್ಗೆ ಸೆನ್ಸಿಟೈಸೇಷನ್ ಆಗಲಿ. ನಾವು ಅದನ್ನು ಮೇನ್ ಫೋಕಸ್ ಮಾಡ್ತಾ ಇರೋದು. ಇವತ್ತು ನನ್ನ ಸಮುದಾಯದವರು ಪಬ್ಲಿಕಲ್ಲಿ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಸಮಸ್ಯೆ ಮಾಡ್ತಾ ಇದ್ದಾರೆ ಅನ್ನುವಾಗ ಸಮಾಜದಿಂದನೂ ಅಷ್ಟೇ ಸಮಸ್ಯೆ ಆಗ್ತಾ ಇದೆ ಈ ಸಮುದಾಯಕ್ಕೆ. ಈ ಸಮುದಾಯಕ್ಕೆ ಸರ್ಕಾರಗಳು ಮಾಡ್ತಾ ಇರುವಂಥ ಸರ್ಕಾರಗಳು ಮಾಡಬೇಕಾಗಿರುವಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ. ಫಸ್ಟು ಅದನ್ನು ಮಾಡಬೇಕು. ಸರ್ಕಾರಗಳು ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ವೋಟರ್ ID ಕೊಡೋದಾಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನು ಕೊಡೋದಾಗಿರ್ಬೋದು, ಮತ್ತು ಎಲ್ಲರನ್ನೂ ಕೆಲಸದ ವ್ಯವಸ್ಥೆಯಲ್ಲಿ ತೊಡಗಿಸುವ ಹಾಗೆ ಆರ್ಥಿಕವಾಗಿ ಬೆಂಬಲಿಸುವುದಾಗಿರ್ಬೋದು, ಅದನ್ನು ಸರ್ಕಾರಗಳು ಮಾಡಬೇಕು. ರಾಜ್ಯ ಸರ್ಕಾರಗಳು ತಕ್ಷಣ ಇಲ್ಲಿ ಯಾರು DAVANAGEREಯಲ್ಲಿ ಭಿಕ್ಷಾಟನೆ ಮಾಡುವಂಗಿಲ್ಲ, ಸೆಕ್ಸ್ ವರ್ಕ್ ಮಾಡುವಂಗಿಲ್ಲ ಅಂದ್ರೆ ಹಾಗಿದ್ರೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಏನು ಸಾಯ್ಬೇಕಾ? ಈಗ DAVANAGERE ಬಿಟ್ಟು ಹೋದರೆ ಬೆಂಗಳೂರು ಬಂದರೆ ಬೆಂಗಳೂರಿಂದನೂ ಅಲ್ಲಿ DCP ಹೇಳ್ತಾರೆ, ಅಲ್ಲಿ ಕಮಿಷನರ್ ಹೇಳ್ತಾರೆ, ಅಲ್ಲಿ DIG ಹೇಳ್ತಾರೆ, ಇಲ್ಲಿ ಇರಬಾರ್ದು ನೀವು ಆ ಕಡೆ ಹೋಗಿ ಅಂತ. ಹಾಗಿದ್ರೆ ಸಂಪೂರ್ಣ ಎಲ್ಲಿ ಹೋಗಬೇಕು ನಾವು? ಹೋಮ್ ಮಿನಿಸ್ಟರ್ ಅವರು ತಕ್ಷಣ ಈ ವಿಚಾರದಲ್ಲಿ ಎಂಟರ್ ಆಗಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮಾನ್ಯ ಸುವರ್ಣಸೌಧದಲ್ಲಿ ತಮ್ಗೆ ಮೀಟ್ ಆಗಿದ್ದೀವಿ. ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ಕೊಳ್ಳೋದು, ನಿಮ್ಮ ಇಲಾಖೆ ಎಲ್ಲ ಅಕಾಡೆಮಿಗಳಿರ್ಬೋದು ಮತ್ತು ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಧಿಕಾರಿಗಳಿಗೂ ಸೆನ್ಸಿಟೈಸೇಷನ್ ಆಗಬೇಕು ಟ್ರಾನ್ಸ್ ಬಗ್ಗೆ, ಮತ್ತು ಪೊಲೀಸ್ ವೈಲೆನ್ಸು ಕಮ್ಮಿ ಆಗಬೇಕು. ನಾವು ಹೋದರೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಲ್ಲ, ನಾವು ಕಂಪ್ಲೇಂಟ್ ಮಾಡೋಕೆ ಹೋದರೆ ರಿಜಿಸ್ಟರ್ಗಳಾಗಲ್ಲ, ಬೇರೆ ಜನ ಕಂಪ್ಲೇಂಟ್ ಮಾಡಿದ್ರೆ ರಿಜಿಸ್ಟರ್ಗಳಾಗ್ತವೆ. ಇವತ್ತು DAVANAGERE ಸರ್ಕಲ್ ಇನ್ಸ್ಪೆಕ್ಟರ್ ಏನು ಉಮೇಶ್ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ, ಇದು ಒಳ್ಳೆಯದು, ನಮ್ಮ ಬಗ್ಗೆ ಇನ್ನೂ ಅರ್ಥ ಆಗಬೇಕು ಅಂತೇಳಿ. ಮತ್ತು DAVANAGERE SP ಅವರಿಗೆ ನಾನು ಚೈತನ್ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕರೆದು ಮಾತಾಡಿ, ನಿಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಸೆನ್ಸಿಟೈಸ್ ಆಗಲಿ ಅಂತ ನಾನು ವಿನಂತಿಸ್ತೀನಿ.
ಈ ವೇಳೆ DAVANAGERE ಜಿಲ್ಲಾ ಹಾಗೂ ಕರ್ನಾಟಕ ರಾಜ್ಯ ಮಂಗಳಮುಖಿಯರ ಸಂಘದ ಪದಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು. SAKSHI NEWS, Davanagere.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.